ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, pakistan ಅನ್ನೋ ಭಿಕ್ಷುಕ ದೇಶದ ಕೈಯಲ್ಲಿ ಏನೂ ಆಗಲ್ಲ ಅಂದ್ರು ಆಗಾಗ ಮೈಯನ್ನ ಪರಿಚಿಕೊಳ್ತಾನೆ ಇರುತ್ತೆ. ಈಗ ಅದೇ pakistan ಒಂದು ವೇಳೆ afghanistan ಒಪ್ಕೊಳ್ಳದೆ ಇದ್ರೆ ಓಪನ್ ಆಗಿ ಯುದ್ಧವನ್ನ ಮಾಡಬೇಕಾಗುತ್ತೆ ಅನ್ನೋ ಬೆದರಿಕೆಯನ್ನ ಹಾಕ್ತಾ ಇದ್ರೆ, ಮತ್ತೊಂದು ಕಡೆ pakistan ಯಾವಾಗಲೂ ಭಾರತದ ಮೇಲೆ ದಾಳಿಯನ್ನ ಮಾಡಿ ಯುದ್ಧದಲ್ಲಿ ಸೋಲೋದಕ್ಕೆ ಕಾರಣ ಏನು ಅನ್ನೋದನ್ನ ಅಮೆರಿಕದ ಮಾಜಿ C I A ಅಧಿಕಾರಿಯೊಬ್ಬರು ಬಹಿರಂಗಪಡಿಸ್ತಾ ಇದ್ದಾರೆ. ಇದೇ ಸಮಯದಲ್ಲಿ ಅಮೆರಿಕ ಅಧ್ಯಕ್ಷ donald trump ಪಾಕಿಸ್ತಾನಕ್ಕಾಗಿ ಭಾರತದ ಸ್ನೇಹವನ್ನ ಕಳೆದುಕೊಳ್ಳಲ್ಲ ಅನ್ನೋ ನೇರವಾದ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಭಿಕ್ಷಾಸ್ಥಾನ ಭಿಕ್ಷುಕ ಖ್ವಾಜಾ ಆಸಿಫ್ ತಾಲಿಬಾನಿಗಳಿಗೆ ಹಾಕ್ತಾ ಇರೋ ಬೆದರಿಕೆ ಏನು? ಪಾಕ್ ಸೋಲಿನ ಅಸಲಿ ಕಾರಣ ಏನು? donald trump ಪಾಕಿಗಳನ್ನ ಅರ್ಧದಲ್ಲೇ ಕೈ ಬಿಡೋಕೆ ನಿರ್ಧಾರವನ್ನ ಮಾಡಿದ್ರ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ದೇಶದಿಂದ ಇಂತಹ ಪಾಪಿ ದೇಶ ಹುಟ್ಟುತ್ತೆ ಅಂತ ಒಂದು ಕಾಲದಲ್ಲಿ ಭಾರತೀಯರು ಯಾರು ಅಂದ್ಕೊಂಡಿರಲಿಲ್ಲ. ಆದರೆ ಹುಟ್ಟಿದ್ದಾಯ್ತು, ಅದು ಜಿಹಾದಿ ದೇಶ ಆಗಿದ್ದು ಆಯಿತು. ಆಮೇಲೆ ಪೂರ್ತಿ ಬುದ್ಧಿ ಇಲ್ಲದೆ, ಪೂರ್ತಿ ತಲೆ ಕೆಟ್ಟವರು ಆಗದೆ, ಪೂರ್ತಿ ದಡ್ಡರು ಆಗದೆ, ಅರೆ ಹುಚ್ಚರು ಅರೆ ಹೆಡ್ಡರು ಆಗಿ ಅರ್ಧಂಬರ್ಧ ತಲೆ ಕೆಟ್ಟವರಾಗಿದ್ದಾರೆ. ಅವರು ಆಪರೇಷನ್ ಸಿಂಧೂರ್ ಆದಮೇಲೆ ಈಗ ಅಫ್ಘಾನ್ ವಿರುದ್ಧ ಯುದ್ಧವನ್ನ ಮಾಡೋ ಪ್ರಯತ್ನವನ್ನ ಮಾಡಿದ್ರು. ಅಲ್ಲಿ ತಾಲಿಬಾನಿಗಳು ಪಾಕ್ ಸೈನಿಕರ ಬಟ್ಟೆಗಳನ್ನ ಬಿಚ್ಚಿಸಿ ರಸ್ತೆ ರಸ್ತೆಯಲ್ಲಿ ಅಟ್ಟಾಡಿಸಿ ಹೊಡೆದ್ರು. ಆಗ ಪಾಕಿಸ್ತಾನಕ್ಕೆ ಗೊತ್ತಾಗಿದ್ದು, ನಾವು ಅಣುರಾಷ್ಟ್ರ ಆದ್ರೆ ಸಾಕಾಗಲ್ಲ, ಅದನ್ನ ಹೇಳ್ಕೊಂಡು ಅಡ್ಡಾಡ್ತಾ ಇದ್ರು ಆಗಲ್ಲ, ಅದನ್ನ ಹೇಳಿದಷ್ಟು ಬೇರೆ ರಾಷ್ಟ್ರಗಳು ಹೊಡಿತಾನೆ ಇರುತ್ತವೆ ಅನ್ನೋದು. ಅಲ್ಲಿಗೆ ಅಯ್ಯೋ ನಮ್ಮನ್ನ ಕಾಪಾಡಿ ಅಂತ ತಾಲಿಬಾನಿಗಳ ಹೊಡೆತವನ್ನ ತಡ್ಕೊಳ್ಳೋಕೆ ಆಗದೆ ಪಾಕಿಸ್ತಾನದ ಪ್ರಧಾನಿ ಶಹಬಾಜು ಶರೀಫು ಕತಾರ್, ಸೌದಿ ಮತ್ತು ಟರ್ಕಿಯ ಕಾಲನ್ನು ಹಿಡ್ಕೊಂಡು ನಮ್ಮನ್ನ ಬದುಕಿಸಿ, ಅಲ್ಲಿ ನಮಗೆ ತಾಲಿಬಾನಿಗಳು ಹೊಡಿತಾ ಇದ್ದಾರೆ, ಪ್ರಾಣ ಭಿಕ್ಷೆಯನ್ನ ಕೊಡಿ ಅಂತ ಬೇಡ್ಕೊಂಡಿದ್ದ. ಆಗ ಅಕ್ಟೋಬರ್ ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕು ದೋಹಾದಲ್ಲಿ ಕತಾರ್, ಸೌದಿ ಮತ್ತು ಟರ್ಕಿಯ ಮಧ್ಯಸ್ಥಿಕೆಯಲ್ಲಿ ಮೊದಲ ಸುತ್ತಿನ ಮಾತುಕತೆಗಳು ನಡೆದವು. ನಂತರ pakistan ಮತ್ತು afghanistan ತಕ್ಷಣ ಕದನ ವಿರಾಮಕ್ಕೆ ಒಪ್ಪಿಕೊಂಡಿದ್ವು. ಆಗ ನಲವತ್ತೆಂಟು ಗಂಟೆಗಳ ಕಾಲ ಕದನ ವಿರಾಮ ಘೋಷಣೆ ಕೂಡ ಆಗಿತ್ತು. ಈಗ ಎರಡನೆಯ ಸುತ್ತಿನ ಮಾತುಕತೆಗಳು ಮತ್ತು ಶಾಂತಿ ಮಾತುಕತೆ ಟರ್ಕಿಯಲ್ಲಿ ನಡೀತಾ ಇವೆ. ಇಂತಹ ಸಮಯದಲ್ಲಿ ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಅನ್ನೋ ಭಿಕ್ಷುಕ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾನೆ. ಆದರೂ ಅವನು ಕೊಡೋ ಎಚ್ಚರಿಕೆಯನ್ನು ನೋಡಿದರೆ ಏನೋ ಮಾಡಿಬಿಡ್ತಾನೆ ಅನ್ನೋ ಥರ ಇರುತ್ತೆ. ಆಮೇಲೆ ನೋಡಿದರೆ ಗೊತ್ತಲ್ಲ, ಮಾಮೂಲಿ ಹೊಡೆಸಿಕೊಂಡಿರ್ತಾರೆ ಅಷ್ಟೇ. ಅದೇ ಆಪರೇಷನ್ ಸಿಂಧೂರಲ್ಲಿ ನಮ್ಮ ಬಳಿ ಅಣ್ವಸ್ತ್ರ ಇದ್ದಾವೆ ಅಂತ ಇಪ್ಪತ್ತು ಸಲ ಹೇಳಿ ಭಾರತದ ಸೇನೆಯಿಂದ ಹೊಡೆಸಿಕೊಂಡಿದ್ದ. ಮತ್ತೆ ಅದನ್ನೇ ಬೊಗಳಿ ಬೊಗಳಿ ತಾಲಿಬಾನಿಗಳು ಬಟ್ಟೆಯನ್ನ ಬಿಚ್ಚಿ ಬಿಚ್ಚಿ ಅಟ್ಟಾಡಿಸಿ ಹೊಡೆದ್ರು. ಆದರೂ ಬುದ್ಧಿ ಬಂದಿಲ್ಲ. ವಾರಗಟ್ಟಲೆ ನಡೀತಾ ಇರೋ ಮಾರಣಾಂತಿಕ ಘರ್ಷಣೆ ಮತ್ತು ಕದನ ವಿರಾಮ ಉಲ್ಲಂಘನೆಯ ನಂತರ ಅಫ್ಘಾನ್ ಮತ್ತು ಪಾಕ್ ಗಡಿಯಲ್ಲಿ ಉದ್ವಿಗ್ನತೆ ಹೆಚ್ಚಾಗ್ತಾ ಇದೆ. ಇದನ್ನ ಪರಿಹರಿಸೋಕೆ ಸಭೆ ನಡೀತಾ ಇದೆ. ಆದರೆ ಖ್ವಾಜಾ ಆಸಿಫ್ ಅನ್ನೋ ಉಲ್ಟಾ ಹುಟ್ಟಿರೋ ಪಾಕಿಸ್ತಾನದ ರಕ್ಷಣಾ ಸಚಿವ ಮಾತ್ರ ಅಫ್ಘಾನಿಸ್ತಾನದ ಜೊತೆ ಮಾತುಕತೆ ವಿಫಲ ಆದ್ರೆ ಓಪನ್ ವಾರ್ ಮಾಡೋಕೆ ಸಿದ್ಧರಾಗಿದ್ದೀವಿ ಅನ್ನೋದನ್ನ ಹೇಳ್ತಾ ಇದ್ದಾನೆ. ಇದನ್ನ ಎಚ್ಚರಿಕೆ ಅನ್ಕೋಬೇಕೋ ಇಲ್ಲ ಅಂದ್ರೆ ಕಾಮಿಡಿ ಅನ್ಕೋಬೇಕೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ತಾಲಿಬಾನಿಗಳು ಈಗಾಗಲೇ ಭಾರತದ ಆಪರೇಷನ್ ಸಿಂಧೂರಲ್ಲಿ ಅನುಸರಿಸಿದ್ದ ನೀತಿಯನ್ನೇ ಅನುಸರಿಸ್ತಾ ಇದ್ದಾರೆ. ಪಾಕಿಸ್ತಾನಕ್ಕೆ ಅಫ್ಘಾನಿಸ್ತಾನದಿಂದ ಹೋಗ್ತಾ ಇದ್ದ ನದಿಯ ನೀರನ್ನು ನಿಲ್ಲಿಸಿದ್ರು, ತಂತ್ರಜ್ಞಾನ ಉಪಯೋಗ ಮಾಡಿಕೊಂಡು ದಾಳಿಯನ್ನು ನಡೆಸಿದ್ರು. ಪಾಕಿಸ್ತಾನದ ಯುದ್ಧ ಟ್ಯಾಂಕರ್ಗಳನ್ನು ವಶಕ್ಕೆ ಪಡೆದು ತಾಲಿಬಾನಿಗಳು ಅದರ ಮೇಲೆ ನಿಂತು ಪಾಕಿಸ್ತಾನದ ಒಳಗೆ ಓಡಾಟ ನಡೆಸಿದ್ರು. ಅದನ್ನ ಪಾಕಿಸ್ತಾನದ ಮಹಾನ್ ಪ್ರಜೆಗಳು ಫೋಟೋ ತೆಗೆದು ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡ್ರು. ಪಾಪ ಆ ಪಾಕಿಸ್ತಾನದ ಪ್ರಜೆಗಳು ಎಲ್ಲೋ ನಮ್ಮ ಸೈನಿಕರು ಕೂಡ ತಾಲಿಬಾನಿಗಳ ಹಾಗೆ ಜುಬ್ಬ ಪೈಜಾಮ ಹಾಕೊಂಡು ಯುದ್ಧ ಮಾಡಿ ಗೆದ್ದು ಟ್ಯಾಂಕರ್ ಮೇಲೆ ಫೋಸ್ ಕೊಡ್ತಿರ್ಬೇಕು ಅಂತ ಅಂದ್ಕೊಂಡು ಫೋಟೋ ತೆಗೆದು ಹೀಗೆಲ್ಲ ಮಾಡಿರ್ತಾರೆ. ಅವ್ರಿಗೆ ಪಾಕಿಸ್ತಾನದ ಸೈನಿಕರು ಮತ್ತು ಉಗ್ರರಿಗೆ ವ್ಯತ್ಯಾಸ ಗೊತ್ತಾಗಲ್ಲ. ಯಾಕೆಂದ್ರೆ ಪಾಕಿಸ್ತಾನದಲ್ಲಿ ಸೈನಿಕರು ಅವರೇ, ಉಗ್ರರು ಅವರೇ, ಹಾಗಾಗಿ ಅದು ಗೊತ್ತಾಗಿರಲ್ಲ. ಅದರಲ್ಲೂ ಈ ಎಡವಟ್ಟು ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಹೇಳಿರೋದು ಒಂದು ಮಾಧ್ಯಮದಲ್ಲಿ. ಇವನ ಹೇಳಿಕೆಗಳಿಗೆ ಇಲ್ಲಿಯವರೆಗೂ ತಾಲಿಬಾನಿಗಳು ಅಥವಾ ಅಲ್ಲಿನ ಯಾವುದೇ ಅಧಿಕಾರಿಗಳು ಪ್ರತಿಕ್ರಿಯೆಯನ್ನು ನೀಡಿಲ್ಲ ಅನ್ನೋದನ್ನ ಅಫ್ಘಾನಿಸ್ತಾನದ tolo news ತಿಳಿಸ್ತಾ ಇದೆ. ಅದರಲ್ಲೂ ಈಗಾಗಲೇ ಅಫ್ಘಾನಿಸ್ತಾನದ ನಿರಾಶ್ರಿತರನ್ನ ಬಲವಂತವಾಗಿ ಸುಮಾರು ಮೂರು ವರ್ಷಗಳಿಂದ ಪಾಕಿಸ್ತಾನ ಗಡಿಪಾರು ಮಾಡ್ತಾ ಇತ್ತು. ಅದನ್ನ ಈಗ ನಿಲ್ಲಿಸ್ತೀವಿ, ನಮ್ಮನ್ನ ಹೊಡಿಬೇಡಿ ಅಂತ ಕೇಳಿಕೊಳ್ತಾ ಇದೆ. ಜೊತೆಗೆ ಆ ನಿರಾಶ್ರಿತರನ್ನ ರಾಜಕೀಯದಿಂದ ದೂರ ಇಡೋಕೆ ಈಗಾಗಲೇ ಟರ್ಕಿಯಲ್ಲಿ ಚರ್ಚೆಗಳು ನಡೀತಾ ಇವೆ. ಇಂತಹ ಸಮಯದಲ್ಲಿ ಗಡಿ ಇಲ್ಲಿಯವರೆಗೆ ಶಾಂತವಾಗಿತ್ತು. ಆದರೆ ರಾಜತಾಂತ್ರಿಕ ಮಾತುಕತೆ ವಿಫಲ ಆದರೆ ಅಲ್ಲಿರೋ ಶಾಂತಿಯೆಲ್ಲ ಬದಲಾಗುತ್ತೆ ಅನ್ನೋ ಎಚ್ಚರಿಕೆಯನ್ನ ಖ್ವಾಜಾ ಆಸಿಫ್ ಕೊಟ್ಟಿದ್ದಾನೆ. ಅಲ್ಲಿಗೆ ಅಂತೂ ಇಂತೂ ತಾಲಿಬಾನಿಗಳು ನಮ್ಮ ದೇಶಕ್ಕೆ ನುಗ್ಗಿ ನುಗ್ಗಿ ಹೊಡಿರಿ ಅಂತ ಮತ್ತೆ ಬೇಡಿಕೊಳ್ತಾ ಇದ್ದಾನೆ ಅನ್ಸುತ್ತೆ. ಗೆಳೆಯರೆ, ಖ್ವಾಜಾ ಆಸಿಫ್ ಅಲ್ಲಿ ಅಫ್ಘಾನಿಸ್ತಾನಕ್ಕೆ ಎಚ್ಚರಿಕೆ ಅಂತ ಕಾಮಿಡಿ ಮಾಡ್ತಾ ಇದ್ರೆ, ಅಮೆರಿಕದ ಮಾಜಿ ಗುಪ್ತಚರ ಅಧಿಕಾರಿ ಜಾನ್ ಕಿರಿಯಾಕೌ ವಾಷಿಂಗ್ಟನ್ ಮತ್ತು ಇಸ್ಲಾಮಾಬಾದ್ ನಡುವೆ ಇರೋ ಅಸಮಾಧಾನ ಹಾಗೆಯೇ ಪಾಕಿಸ್ತಾನದಲ್ಲಿ ಭಯೋತ್ಪಾದನಾ ನಿಗ್ರಹ ಕಾರ್ಯಾಚರಣೆ ಬಗ್ಗೆ ಎ ಎನ್ ಐಗೆ ನೀಡಿರೋ ಸಂದರ್ಶನದಲ್ಲಿ ಮಾತಾಡ್ತಾ, ಪಾಕಿಸ್ತಾನ ಭಾರತ ಎರಡೂ ಅಣುಶಕ್ತ ರಾಷ್ಟ್ರಗಳು ಅನ್ನೋದನ್ನ ಬದಿಗಿಟ್ಟು ನೋಡಿದ್ರೆ ಪಾಕಿಸ್ತಾನ ಭಾರತದ ಜೊತೆಗೆ ಯಾವುದೇ ಸಾಂಪ್ರದಾಯಿಕ ಯುದ್ಧವನ್ನ ಇಲ್ಲಿಯವರೆಗೂ ಗೆದ್ದಿಲ್ಲ. ತಕ್ಷಣವೇ ಹಾಗೆ ಓಡೋಡಿ ಹೋಗಿ ಕದನ ವಿರಾಮ ಘೋಷಣೆ ಮಾಡಿ ಅಂತ ಬೇಡಿಕೊಳ್ಳುತ್ತೆ. ಭಾರತದ ಮೇಲಿನ ಯುದ್ಧದಿಂದ ಪಾಕಿಸ್ತಾನಕ್ಕೆ ಯಾವುದೇ ಪ್ರಯೋಜನ ಇಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಆಯಿತು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಾಲಾಕೋಟ್ ಏರ್ ಸ್ಟ್ರೈಕ್ ಆಯಿತು. ಹಾಗೆಯೇ ಈ ವರ್ಷ ಪೆಹಲ್ಗಾಮ್ ದಾಳಿಯನ್ನು ಮಾಡಿ ಅಮಾಯಕ ನಾಗರಿಕರನ್ನ ಪಾಕಿಸ್ತಾನ ಹತ್ಯೆ ಮಾಡಿ, ಅದಾದ ನಂತರ ಆಪರೇಷನ್ ಸಿಂಧೂರ್ ಸೇರಿ ಗಡಿಯಿಂದ ಹೊರಗಿಂದ ಭಯೋತ್ಪಾದಕರು ನಡೆಸಿದ ದಾಳಿಗಳಿಂದ ಭಾರತ ಹಿಂದೆ ಸರಿದಿಲ್ಲ, ಅದಕ್ಕೆ ತಕ್ಕ ಉತ್ತರವನ್ನು ನೀಡಿದೆ. ಈ ಎಲ್ಲ ದಾಳಿಗಳು ವಿಫಲ ಆದಾಗ ಕೊನೆಗೆ ಪಾಕಿಸ್ತಾನ ಹೋಗಿ ಭಾರತದ ಮುಂದೆ ಕದನ ವಿರಾಮಕ್ಕೆ ಬಗ್ಗಿ ನಿಲ್ಲುತ್ತೆ. ಭಾರತದ ವಿರುದ್ಧ ಯುದ್ಧವನ್ನು ಮಾಡೋ ತಾಕತ್ತು ಪಾಕಿಸ್ತಾನಕ್ಕೆ ಇಲ್ಲ.
ಭಾರತದಂಥ ಮಿಲಿಟರಿ ಪವರ್ pakistan ಕ್ಕೆ ಇಲ್ಲ. pakistan ಪ್ರತಿ ಸಲ ಭಾರತಕ್ಕೆ ಪರಮಾಣು ಬೆದರಿಕೆಯನ್ನು ಹಾಕೊಂಡು ಬರ್ತಾ ಇದೆ. ಆದರೆ ಭಾರತ ಯಾವತ್ತೂ ಈ ಬೆದರಿಕೆಗೆ ಭಯಪಟ್ಟಿಲ್ಲ. ಹಾಗೆ ಪಾಕಿಗಳು ಆಡೋ ಮಾತುಗಳನ್ನು ಲೆಕ್ಕಕ್ಕೂ ತಗೊಂಡಿಲ್ಲ. ಎರಡು ಸಾವಿರದ ಒಂದರಲ್ಲಿ ಭಾರತದ ಸಂಸತ್ತಿನ ಮೇಲೆ ದಾಳಿಯಾದಾಗ ಆಪರೇಷನ್ ಪರಾಕ್ರಮ್ ಮೂಲಕ ಭಾರತ ದೊಡ್ಡ ಯುದ್ಧವನ್ನು ಮಾಡಬಹುದು ಅಂದ್ಕೊಂಡಿದ್ವಿ. ಯಾಕಂದ್ರೆ ಒಂದು ದೇಶದ ಸಂಸತ್ ಮೇಲೆ ಬೇರೆ ದೇಶದ ಭಯೋತ್ಪಾದಕರು ದಾಳಿ ಮಾಡೋದು ಸಾಮಾನ್ಯವಾದ ವಿಷಯ ಅಲ್ಲ. ಇದು ದೊಡ್ಡ ಯುದ್ಧವನ್ನೇ ಮಾಡಿಸುತ್ತೆ ಅಂದುಕೊಂಡು pakistan ಇಸ್ಲಾಮಾಬಾದಿಂದ ಎಲ್ಲ ನಾಗರಿಕರನ್ನ ಸ್ಥಳಾಂತರ ಮಾಡೋಕೆ ಪ್ರಾರಂಭ ಮಾಡಿತ್ತು. ಆಗಿನ pakistan ದ ಪ್ರಧಾನಿ ಮುಷರಫ್ ಪರಮಾಣು ಶಸ್ತ್ರಾಗಾರವನ್ನ ಅಮೆರಿಕಕ್ಕೆ ವಹಿಸಿದ್ರು. ಅದೇ ಸಮಯದಲ್ಲಿ C I A, Al Qaeda ಹಾಗೆ afghanistan ದ ಸಹಾಯವನ್ನು ಪಡ್ಕೊಳ್ಳೋಕೆ ಯೋಚನೆಯನ್ನ pakistan ಮಾಡಿಕೊಂಡಿತ್ತು. ಆದರೆ ಭಾರತ ಯಾವುದಕ್ಕೂ ಯೋಚನೆಯನ್ನೇ ಮಾಡಲಿಲ್ಲ. ಜೊತೆಗೆ ದೊಡ್ಡದಾಗಿ ಯಾವುದನ್ನು ಯುದ್ಧ ಮಾಡೋಕ್ಕೂ ಹೋಗಲಿಲ್ಲ ಅನ್ನೋದನ್ನ ಕಿರಿಯಾಕೌ ಹೇಳ್ಕೊಂಡಿದ್ದಾರೆ. ಅಲ್ಲಿಗೆ ಆಗಿನ ಮನಮೋಹನ್ ಸಿಂಗ್ ಸರ್ಕಾರ ವೀಕ್ ಆಗಿತ್ತು ಅನ್ನೋದನ್ನ ಹೇಳ್ತಾ, ಈಗಿನ ಭಾರತ ಯಾವುದೇ ವಿಚಾರದಲ್ಲೇ ಆದರೂ don't care ಅನ್ನುತ್ತೆ. ಅದರಲ್ಲೂ ಭಾರತವನ್ನು ಎದುರು ಹಾಕಿಕೊಳ್ಳೋಕೆ ಮೊದಲು ಯೋಚನೆಯನ್ನು ಮಾಡಬೇಕು ಅನ್ನೋ ರೀತಿ ಮಾತಾಡಿದ್ದಾರೆ. ಅಲ್ಲಿಗೆ ಅಮೆರಿಕ pakistan ದ ಜೊತೆ ನಿಲ್ಲೋದು ಕಷ್ಟ ಸಾಧ್ಯ ಅನ್ನೋ ರೀತಿ ಹೇಳಿದ್ದಾಯ್ತು. ಇನ್ನು ಇದರ ಬೆನ್ನಲ್ಲೇ ಆಪರೇಷನ್ ಸಿಂಧೂರ್ ಆದಮೇಲೆ pakistan ದ ಸೇನಾ ಮುಖ್ಯಸ್ಥ asim munir ಮತ್ತೆ ಪ್ರಧಾನಿ shehbaz sharif ಇಬ್ಬರನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ಅವರ ಅಪ್ಪನ ಹಾಗೆ ಆಡ್ತಾ ಇದ್ದ trump ಈಗ ಉಲ್ಟಾ ಹೊಡಿತಾ ಇದ್ದಾರೆ. ಅಮೆರಿಕದ ವಿದೇಶಾಂಗ ಸಚಿವ ಮಾರ್ಕೋ ರೂಬಿಯೋ, ನಾವು pakistan ದ ಜೊತೆ ಪಾಲುದಾರಿಕೆಯನ್ನ ಬಲಪಡಿಸೋಕೆ ಬಯಸೋದು ನಿಜ, ಆದರೆ ಆ ಪಾಲುದಾರಿಕೆಗಾಗಿ ಭಾರತದ ಜೊತೆಗಿನ ಐತಿಹಾಸಿಕ ಮತ್ತು ಪ್ರಮುಖವಾದ ಸಂಬಂಧವನ್ನ ಹಾನಿ ಮಾಡಿಕೊಳ್ಳಲ್ಲ. pakistan ದ ಸ್ನೇಹಕ್ಕಾಗಿ ಭಾರತದ ಜೊತೆಗಿನ ಸಂಬಂಧವನ್ನ ಕಳ್ಕೊಳ್ಳಲ್ಲ. ಅಮೆರಿಕ ಮತ್ತು pakistan ಈಗಾಗಲೇ ಒಟ್ಟಾಗಿ ಕೆಲಸವನ್ನ ಮಾಡ್ತಾ ಇವೆ, ಅದು ಭಾರತದ ಮೇಲಿನ ಸ್ನೇಹಕ್ಕೆ ಹಾನಿಯನ್ನ ಮಾಡಲ್ಲ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಜೊತೆಗೆ ಅಮೆರಿಕ ಬಹಳಷ್ಟು ರಾಷ್ಟ್ರಗಳ ಜೊತೆ ಸಂಬಂಧವನ್ನ ಕಾಪಾಡಿಕೊಳ್ಬೇಕು, ಆದರೆ ಭಾರತ ಅಮೆರಿಕ ಸಂಬಂಧವನ್ನ ಹೊಂದಿಲ್ಲದ ದೇಶಗಳ ಜೊತೆ ಸಂಬಂಧವನ್ನ ಹೊಂದಿದೆ. ಇದು ಪ್ರಬುದ್ಧ ಮತ್ತು ಪ್ರಾಯೋಗಿಕವಾದ ವಿದೇಶಾಂಗ ನೀತಿಯ ಭಾಗ ಅಷ್ಟೇ. pakistan ಮತ್ತು ಭಾರತದ ಉದ್ವಿಗ್ನತೆಯ ಬಗ್ಗೆ ಅಮೆರಿಕಾಗೂ ಗೊತ್ತಿದೆ. ಆದರೆ ನಾವು pakistan ದ ಜೊತೆ ಸೇರಿ ಸ್ನೇಹವನ್ನು ಹೆಚ್ಚು ಮಾಡ್ತೀವಿ, ಭಯೋತ್ಪಾದನೆಯ ವಿರುದ್ಧ ಕೆಲಸವನ್ನ ಮಾಡ್ತಾ ಇದ್ದೀವಿ ಅಂತಿದ್ದಾರೆ. ಆದರೂ ಭಯೋತ್ಪಾದಕರ ಜೊತೆ ಸೇರ್ಕೊಂಡು ಭಯೋತ್ಪಾದಕರ ವಿರುದ್ಧ ಹೋರಾಟ ಮಾಡ್ತೀವಿ ಅಂದ್ರೆ ಏನಂತ ಹೇಳಬೇಕು? ಇದನ್ನ ಕೇಳಿದಾಗ ನಮ್ಮಲ್ಲಿ ಅದೆಷ್ಟೋ ಜನರಿಗೆ ಹುಚ್ಚರ ಹಾಗೆ ಈ ಅಮೆರಿಕನ್ನರು ಕಾಣಿಸ್ತಾರೆ. ಆದ್ರೂ ಯಾವುದೇ ಒಂದು ರಾಷ್ಟ್ರ ತನ್ನದೇ ಆದ ವಿದೇಶಾಂಗ ನೀತಿ ಮತ್ತು ರಾಜತಾಂತ್ರಿಕ ನೀತಿಯನ್ನ ಹೊಂದಿರುತ್ತೆ. ಅದು ಯಾವ ರೀತಿಯ ಫಲಿತಾಂಶವನ್ನು ಕೊಡುತ್ತೆ ಅನ್ನೋದನ್ನ ನಾವ್ಯಾರು ಮೊದಲೇ ನಿರ್ಧಾರ ಮಾಡೋಕೆ ಆಗಲ್ಲ.
ಅದು ಗೊತ್ತಾಗೋದು ಇಲ್ಲ. ಅಲ್ಲಿಗೆ ಅಮೆರಿಕ ಭಾರತಕ್ಕೆ ಮತ್ತೊಮ್ಮೆ ನಿಮ್ಮ ಸ್ನೇಹವನ್ನು ಕಳೆದುಕೊಳ್ಳೋದು ಇಷ್ಟ ಇಲ್ಲ ಅನ್ನೋದನ್ನು ಹೇಳಿಕೊಳ್ತಾ ಪಾಕಿಸ್ತಾನವನ್ನು ತೊಡೆಯ ಮೇಲೆ ಕೂರಿಸಿಕೊಳ್ತಾ ಇದೆ. ಆದರೆ ಈ ಬಾರಿ ರೂಬಿಯೋ ಅವರ ಹೇಳಿಕೆಯನ್ನು ನೋಡ್ತಾ ಇದ್ರೆ ಪಾಕಿಸ್ತಾನವನ್ನು ಯಾವಾಗ ಬೇಕಾದರೂ ಕೈ ಬಿಡ್ತೀವಿ ಅನ್ನೋ ಸೂಚನೆಯನ್ನು ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ವಿದೇಶಾಂಗ ನೀತಿಯಲ್ಲಿ ಯಾವಾಗ ಯಾರು ಬೇಕಾದರೂ ಶತ್ರುಗಳಾಗಬಹುದು, ಮಿತ್ರರು ಆಗಬಹುದು. ಅದನ್ನು ಬಿಟ್ಟು ಅಮೆರಿಕ ಹೇಳಿದ್ದನ್ನೆಲ್ಲ ಎಲ್ಲ ದೇಶಗಳು ಕೇಳಬೇಕು ಅಂದರೆ ಅದಕ್ಕೆ ಬಹಳಷ್ಟು ದೇಶಗಳು ಒಪ್ಪಿಕೊಳ್ಳಲ್ಲ ಅನ್ನೋದು ಟ್ರಂಪ್ಗೆ ಗೊತ್ತಾದ ಹಾಗೆ ಕಾಣಿಸ್ತಾ ಇದೆ. ಹಾಗಾಗಿ ಅದನ್ನೆಲ್ಲ ಮಾರ್ಕೋ ರೂಬಿಯೋ ಬಾಯಿಂದ ಹೇಳಿಸಿದ್ದಾರೆ ಅಷ್ಟೇ. ಅದೇನೇ ಆದರೂ pakistan ಅನ್ನೋದು ಹಾವು ಇದ್ದ ಹಾಗೆ, ಅದನ್ನು ನೀನು ಕಚ್ಚಬೇಡ ಕಚ್ಚಬೇಡ ಅಂದರೆ ಅದು ಕೇಳುತ್ತಾ? ಕೇಳಲ್ವೇ? ಅದಕ್ಕೆ ಕಚ್ಚಬೇಕು ಅನ್ನಿಸಿದಾಗೆಲ್ಲ ಕಚ್ಚೋ ಪ್ರಯತ್ನವನ್ನು ಮಾಡ್ತಾನೆ ಇರುತ್ತೆ. ಆಗ ಅದನ್ನು ಸಾಕಿದವನಿಗೂ ಕಚ್ಚೋದು ಖಂಡಿತ. ಅದೇನೇ ಆದರೂ ಒಂದು ಕಡೆ ಪಾಕಿಸ್ತಾನದ ರಕ್ಷಣಾ ಸಚಿವ ಶಾಂತಿ ಮಾತುಕತೆ ನಡೆಯುವಾಗಲೇ ಅಮೆರಿಕ ಜೊತೆಗಿದೆ ಅನ್ನೋದನ್ನು ನಂಬಿ ತಾಲಿಬಾನಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ರೆ, ಮಾಜಿ C I A ಅಧಿಕಾರಿ ಪಾಕಿಸ್ತಾನಕ್ಕೆ ಭಾರತವನ್ನು ಎದುರು ಹಾಕಿಕೊಳ್ಳೋ ತಾಕತ್ತಿಲ್ಲ ಅಂತಿದ್ರೆ, ಅಮೆರಿಕದ ಮಾರ್ಕೋ ರೂಬಿಯೋ ಪಾಕಿಸ್ತಾನಕ್ಕಾಗಿ ಭಾರತದ ಸ್ನೇಹವನ್ನು ಕಳೆದುಕೊಳ್ಳಲ್ಲ ಅಂತಿದ್ದಾರೆ. ಅಲ್ಲಿಗೆ ಮತ್ತೊಮ್ಮೆ ಪಾಕಿಸ್ತಾನಕ್ಕೆ ಅಮೆರಿಕ ಕೈಕೊಟ್ಟು ದೂರ ಆಗುತ್ತೆ ಅನ್ನೋ ರೀತಿಯಾಗಿ ಕಾಣಿಸ್ತಾ ಇದೆ. ಇದು ಗೆಳೆಯರೇ, ಬುದ್ಧಿ ಇಲ್ಲದ ಪಾಕಿಗಳು ಒಂಥರ ಮಾತಾಡ್ತಾ ಇದ್ರೆ ಅತಿ ಬುದ್ಧಿವಂತ ಅಮೆರಿಕ ಇನ್ನೊಂದು ಥರ ಮಾತಾಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.